ಇಲ್ಲಿ ನೋಡಿ ಗೆಳೆಯರೆ, ತಾಯಿ ವನದೇವಿಗೆ ನಮ್ಮ ಮೇಲೆ ಎಷ್ಟು ಕರುಣೆ ಇದೆ ಅಂದರೆ, ಇಲ್ಲಿ ನೋಡಿ, ಹಸಿದು ಬಂದಿದೀಯ ಮಗನೇ, ತಗೋ ತಿನ್ನು ಅಂತ ಹೇಳಿ ಹಣ್ಣು ಕೊಟ್ಟಿದ್ದಾಳೆ ತಾಯಿ. ನಾವು ಎಷ್ಟೇ ಕೆಟ್ಟದ್ದು ಮಾಡಿದ್ರೂ ತಾಯಿ ನೋಡಿ ಎಷ್ಟು ಹಣ್ಣುಗಳನ್ನು ನಮಗಾಗಿ ಕೊಟ್ಟಿದ್ದಾಳೆ ತಾಯಿ ತಿನ್ನೋಕ್ಕೆ. ತಾಯಿಗೆ ಎಷ್ಟು ವಂದಿಸಿದ್ರೂ ಕಡಿಮೆನೇ ನೋಡಿ. ಅದಕ್ಕೆ ಹೇಳೋದು, ತಾಯಿ ಯಾವತ್ತಿದ್ರೂ ತಾಯಿನೇ. ಬೇರೆ ನಮ್ಮ ಮನುಷ್ಯರಲ್ಲಿ ಇರ್ತಕ್ಕಂಥ ತಾಯಿಯಂದರು ಭೇದ ಭಾವ ಮಾಡಿದರೆ ಮಾಡ್ಬೋದೇನೋ, ಆದರೆ ಈ ಪ್ರಕೃತಿ ಮಾತೆ ಮಾತ್ರ ಯಾವತ್ತೂ ಯಾವ ಮಕ್ಕಳಿಗೂ ಭೇದ ಭಾವ ಮಾಡಲ್ಲ. ಎಲ್ರೂ ಒಂದೇ ರೀತಿಲಿ ಕಾಣ್ತಕ್ಕಂಥ ಸ್ವಭಾವ ನಮ್ಮ ತಾಯಿದು. ಈ ತಾಯಿಗೆ ಎಷ್ಟು ವಂದನೆ ಮಾಡಿದ್ರೂ ಕಡಿಮೆನೇ. ಇನ್ನೊಂದು ಜನ್ಮ ಸಿಕ್ಕರೂ ಈ ತಾಯಿ ಋಣ ತೀರ್ಸೋಕ್ಕಾಗಲ್ಲ ನಮ್ಮಿಂದ. ನೋಡಿ, ಒಂದ ಎರಡ ಹಣ್ಣುಗಳು ಹೇಳೋಕ್ಕಾಗಲ್ಲ ಅಷ್ಟೊಂದು.